ನಮಗೆ ಸರಿಯಾದ ಮಾರ್ಗದರ್ಶನ ಮಾಡುವ ಜನ ಇಂದಿನ ದಿನಗಳಲ್ಲಿ ಸಿಗ್ತಾರಾ ಅನ್ನೋದೊಂದು ಪ್ರಶ್ನೆ. ನಮಗೆ ಅಪ್ರಿಯವಾದರೂ ಸಹ ಸತ್ಯವನ್ನೇ ಹೇಳಿ ನಮ್ಮನ್ನು ತಿದ್ದುವಂಥವರು ಈ ಲೋಕದಲ್ಲಿ ಇದ್ದಾರಾ? ನಿರ್ಭಯವಾಗಿ ನಾವು ಯಾರಿಗಾದರೂ ಅವರ ತಪ್ಪನ್ನು ತೋರಿಸಬಹುದೇ? ಅದನ್ನು ತಿದ್ದುವಂತಹ ಪ್ರಯತ್ನ ಮಾಡಬಹುದೇ? ರಾವಣ ಸೀತಾಪಹರಣ ಮಾಡಬೇಕು ಅಂತ ತೀರ್ಮಾನ ಮಾಡಿ ಮಾರೀಚನ ಹತ್ರ ಬಂದಾಗ ಮಾರೀಚ ರಾವಣನಿಗೆ ಹೇಳಿದ್ದೇನು? ನಮಗೆ ಮಾರೀಚ ಜಿಂಕೆ ವೇಷ ಹಾಕ್ಕೊಂಡು ಸೀತಾಪಹರಣಕ್ಕೆ ಸಹಾಯ ಮಾಡಿದ ಗೊತ್ತು, ಆದರೆ ಈ ರೀತಿ ಮಾಡೋಕ್ಕೆ ಅವನ ಮನಸ್ಸು ಪೂರ್ತಿಯಾಗಿ ಒಪ್ಪಿತ್ತಾ? ಅವನು ಸಂತೋಷದಿಂದ ಈ ಕೆಲಸ ಮಾಡಿದ್ನಾ ಅಥವಾ ಅದನ್ನು ತಡೆಯುವಂತಹ ಪ್ರಯತ್ನ ಏನಾದರೂ ಮಾಡಿದ್ನಾ? ಅದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಇದು ರಾಮಾಯಣದ ಅರಣ್ಯಕಾಂಡದಲ್ಲಿ ಬರುವಂತಹ ಪ್ರಸಂಗ. ಶೂರ್ಪನಖಿ ರಾಮ ಲಕ್ಷ್ಮಣರಿಂದ ತಿರಸ್ಕೃತಳಾದ ಮೇಲೆ ಈ ಜನಸ್ಥಾನದಲ್ಲಿ ಕರ ಮತ್ತು ದೂಷಣ ಹಾಗೂ ಅವನ ಜೊತೆಗೆ ಹದಿನಾಲ್ಕು ಸಾವಿರ ರಾಕ್ಷಸರು ರಾಮನಿಂದ ಹತರಾಗಿರ್ತಾರೆ. ಅವರ ಗುಂಪಿನಲ್ಲಿದ್ದಂತಹ ಅಕಂಪನ ಅನ್ನುವಂತಹ ಒಬ್ಬ ರಾಕ್ಷಸ ಲಂಕೆಗೆ ಹೋಗಿ ರಾವಣನಿಗೆ ವಿಷಯ ತಿಳಿಸ್ತಾನೆ. ಅವನು ಹೇಳ್ತಾನೆ, ರಾಮನನ್ನು ಯುದ್ಧದಲ್ಲಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ರಾವಣ, ನೀನು ಹೇಗಾದರೂ ಮಾಡಿ ಆ ರಾಮನ ಪತ್ನಿ ಸೀತೆ ಬಹಳ ಸುಂದರಳಾಗಿದ್ದಾಳೆ, ಅವಳನ್ನು ಅಪಹರಿಸ್ಕೊಂಡು ಬಂದ್ಬಿಡು, ಆ ಸೀತೆ ಇಲ್ಲದೆ ರಾಮ ಬದುಕೋದಿಲ್ಲ ಅಂತ ಅಕಂಪನ ರಾವಣನಿಗೆ ಹೇಳ್ದ. ಇದು ರಾವಣನಿಗೆ ತುಂಬ ಹಿಡಿಸತ್ತೆ. ಆದ್ದರಿಂದ ನೇರವಾಗಿ ರಾವಣ ಏನು ಮಾಡ್ತಾನೆ, ತಾಟಕಿಯ ಮಗ ಇರ್ತಾನೆ ಮಾರೀಚ ಅಂತ, ಅವನ ಆಶ್ರಮಕ್ಕೆ ಬರ್ತಾನೆ. ಅವನು ಹೇಳ್ತಾನೆ, ಜನಸ್ಥಾನದಲ್ಲಿ ರಾಮನಿಂದ ರಾಕ್ಷಸರೆಲ್ಲ ಹತರಾಗಿದ್ದಾರೆ, ಅದರ ಪ್ರತೀಕಾರದ ಸಲುವಾಗಿ ನಾನು ಸೀತೆಯನ್ನು ಅಪಹರಣ ಮಾಡಬೇಕು ಅಂತ ಇದ್ದೀನಿ, ನೀನು ನನಗೆ ಸಹಾಯ ಮಾಡಬೇಕು ಅಂತ ಮಾರೀಚನ್ನ ಕೇಳ್ಕೊಳ್ತಾನೆ. ಆಗ ಮಾರೀಚ ಹೇಳ್ತಾನೆ, ಇಂತಹ ಒಂದು ಉಪಾಯ ನಿನಗೆ ಹೇಳ್ಕೊಟ್ಟವ್ರು ಯಾರು? ಯಾರೋ ನಿನ್ನ ಶತ್ರುನೇ ಇರಬೇಕು. ಹಿಂದೆ ಯಾವಾಗಲೂ ನಿನ್ನಿಂದ ಅವನು ಅಸಮಾಧಾನಗೊಂಡಿದ್ದಾನೆ, ಸೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರ ಈ ತರಹ ಒಂದು ಯೋಜನೆ ಮಾಡಿದ್ದಾನೆ, ರಾಮನ ಮೇಲೆ ನಿನ್ನ ಎತ್ಕಟ್ಟಕ್ಕೆ ನೋಡ್ತಾ ಇದ್ದಾನೆ, ಇಲ್ಲ ಅಂದರೆ ಈ ರಾಕ್ಷಸ ಲೋಕನೇ ಹಾಳು ಮಾಡಬೇಕು ಅಂತ ಉಪಾಯ ಮಾಡಿದ್ದಾನೆ. ಯಾರು ನಿನಗಿಂತಹ ಸಲಹೆ ಕೊಟ್ಟಿದ್ದು ಹೇಳು, ಆತ ನಿಜವಾಗಿಯೂ ನಿನ್ನ ಶತ್ರುನೇ ಅನ್ನೋದರಲ್ಲಿ ಸಂಶಯನೇ ಇಲ್ಲ ಅಂತ ಮಾರೀಚ ರಾವಣನಿಗೆ ಹೇಳ್ತಾನೆ. ಮತ್ತೆ ಮತ್ತೆ ಕೇಳ್ತಾನೆ, ನಿನ್ನ ತಲೆ ಕೆಡಿಸಿದ್ದು ಯಾರು ಈ ಥರ?
ರಾಮನನ್ನು ಯುದ್ಧದಲ್ಲಿ ನೋಡಿದರೆ ಸಾಕು, ಎಂಥ ವೀರರು ಕೂಡ ಪಲಾಯನ ಮಾಡಿಬಿಡ್ತಾರೆ. ಆದ್ದರಿಂದ ನೀನೇನು ಮಾಡಬೇಕಪ್ಪ ಅಂದರೆ ತಕ್ಷಣವೇ ಲಂಕೆಗೆ ಹಿಂತಿರುಗಿ ಹೊರಟೋಗು, ನಿನ್ನ ಪತ್ನಿಯರೊಡನೆ ಸುಖದಿಂದ ಇರು. ಈ ರಾಮ ಅರಣ್ಯದಲ್ಲಿ ಅವನ ಪಾಡಿಗೆ ಅವನು ವಿಹಾರ ಮಾಡ್ಕೊಂಡಿರಲಿ ಅಂತ ಮೊದಲಿಗೆ ಸಲಹೆ ಕೊಡ್ತಾನೆ. ಅದನ್ನು ಕೇಳಿದಂತಹ ರಾವಣ ಲಂಕೆಗೆ ಹಿಂತಿರುಗಿ ವಾಪಸ್ಸು ಹೊರಟು ಹೋಗ್ತಾನೆ. ಆದರೆ ಈ ಶೂರ್ಪಣಖಿ, ರಾವಣನ ತಂಗಿ ಇದ್ದಾಳಲ್ಲ, ರಾಮನಿಂದ ತಿರಸ್ಕೃತಳಾದವಳು, ಅವಳು ಲಂಕೆಗೆ ಬಂದು ರಾವಣನನ್ನು ಮತ್ತೆ ಭೇಟಿ ಮಾಡ್ತಾಳೆ. ರಾಮನ ಪತ್ನಿ ಸೀತೆ ತುಂಬ ಸುಂದರವಾಗಿದ್ದಾಳೆ, ಅವಳನ್ನು ನಿನಗೋಸ್ಕರ ನಾನು ಅಪಹರಣ ಮಾಡ್ಕೊಂಡು ಬರಬೇಕು ಅಂತ ಹೋಗಿದ್ದೆ, ಆಗ ನನಗೆ ಈ ದುಸ್ಥಿತಿ ಬಂತು ಅಂತ ಹೇಳಿ ಸೀತೆಯ ಸೌಂದರ್ಯವನ್ನು ಬಹಳ ರೀತಿಯಲ್ಲಿ ವರ್ಣನೆ ಮಾಡ್ತಾಳೆ. ಈ ರೀತಿಯಾಗಿ ರಾವಣ ರಾವಣನ ತಲೆ ಕೆಡಿಸ್ತಾಳೆ. ಸೀತೆಯನ್ನು ಪತ್ನಿಯನ್ನಾಗಿ ಮಾಡಿಕೊಳ್ಳುವಂತಹ ಅಭಿಪ್ರಾಯ ನಿನಗಿದ್ದರೆ ಈ ಕೂಡಲೇ ನೀನು ಹೊರಡು ಅಂತ ಪ್ರಚೋದನೆ ಮಾಡ್ತಾಳೆ. ಆಗ ರಾವಣ ಮತ್ತೆ ಮಾರೀಚನ ಬಳಿಗೆ ಬರ್ತಾನೆ. ಮಾರೀಚ, ನಾನು ಹೇಳುವ ಮಾತನ್ನು ಸರಿಯಾಗಿ ಕೇಳಿಸ್ಕೋ. ನಾನೀಗ ತುಂಬ ಆರ್ತನಾಗಿದ್ದೀನಿ. ಆರ್ತನಾಗಿರುವ ನಾನು ಈ ಸಮಯದಲ್ಲಿ ನಿನ್ನ ಸಹಾಯ ಕೇಳಿಕೊಂಡು ಬಂದಿದ್ದೀನಿ. ನೀನೇ ನನಗೆ ಗತಿ. ನನ್ನ ಆಜ್ಞೆಯಂತೆ ಈ ನನ್ನ ತಮ್ಮನಾದ ಖರ ಮತ್ತು ದೂಷಣ, ನನ್ನ ತಂಗಿ ಶೂರ್ಪಣಖಿ ಮತ್ತು ಈ ಮಹಾಪರಾಕ್ರಮಿ ಯಾರಪ್ಪ ಅಂದರೆ ತ್ರಿಶಿರಸ ಅಂತ ಹೇಳಿಬಿಟ್ಟು ಅವನೊಬ್ಬ ಮಾಂಸಾಹಾರಿ. ಇನ್ನೂ ಅನೇಕ ರಾಕ್ಷಸರೆಲ್ಲ ಇದ್ದರು. ಅವರೆಲ್ಲ ಈ ಜನಸ್ಥಾನದಲ್ಲಿ ಮುನಿಗಳನ್ನು ಹಿಂಸೆ ಮಾಡ್ತಾ ಬಹಳ ಕಾಲದಿಂದ ವಾಸ ಮಾಡಿಕೊಂಡಿದ್ದರು. ಈ ವಿಷಯ ನಿನಗೂ ತಿಳಿದಿದೆ. ಈ ಕರ್ಣ ಜೊತೆಗೆ ಈ ಶೂರರಾದ ಹದಿನಾಲ್ಕು ಸಾವಿರ ರಾಕ್ಷಸರು ರಾಮನೊಡನೆ ಯುದ್ಧ ಮಾಡಿದ್ರು. ಆ ಯುದ್ಧದಲ್ಲಿ ರಾಮ ಎಲ್ಲರನ್ನೂ ಸಂಹಾರ ಮಾಡಿದ್ದಾನೆ. ಇಷ್ಟು ಮಾತ್ರ ಅಲ್ಲ, ಈ ಕರ, ದೂಷಣ, ತ್ರಿಶಿರಸ ಎಲ್ಲರೂ ಕೂಡ ಯುದ್ಧದಲ್ಲಿ ಮಡಿದರು. ಹೀಗೆ ಈ ದಂಡಕಾರಣ್ಯ ಅಂತ ಏನಿದೆ ಈಗ ರಾಮನಿಂದ ಈ ಭಯರಹಿತ ಆಗಿಬಿಟ್ಟಿದೆ, ಅಂದರೆ ರಾಕ್ಷಸರ ಭಯನೇ ಇಲ್ಲ ಅವರಿಗೆ ಅಂತ ಹೇಳ್ತಾನೆ. ಹಾಗೆ ಹೇಳ್ತಾನೆ ರಾವಣ, ಈ ತಂದೆಯಿಂದ ರಾಜ್ಯಭ್ರಷ್ಟನಾಗಿ ಮಾಡಲ್ಪಟ್ಟಿದ್ದಾನೆ ರಾಮ, ಭಾರ್ಯಾಸಹಿತನಾಗಿ ಅರಣ್ಯಕ್ಕೆ ಬಂದಿದ್ದಾನೆ, ಅವನು ಇನ್ನೂ ಹೆಚ್ಚು ಕಾಲ ಬದುಕಕ್ಕೆ ಸಾಧ್ಯ ಇಲ್ಲ, ನಾನು ಅವನನ್ನು ಉಳಿಸಲ್ಲ, ಅವನು ಕ್ಷತ್ರಿಯ ಕುಲ ಕಳಂಕ, ನಮ್ಮ ಅಪಾರವಾದ ರಾಕ್ಷಸ ಸೈನ್ಯನ ಸಂಹರಿಸಿ ನಮ್ಮನ್ನು ಕೆಣಕಿದ್ದಾನೆ ಅಂತ. ಇದು ರಾವಣನ ಅಭಿಪ್ರಾಯ.
ಪರಸ್ಪರವಾಗಿ ನಮ್ಮ ಮೇಲೆ ಯಾವುದೇ ವಿಧವಾದ ದ್ವೇಷ ಇರಲಿಲ್ಲ. ಅವನು ಕೇವಲ ಬಲ ಇದೆ ಅನ್ನೋ ಕಾರಣಕ್ಕೆ ನನ್ನ ತಂಗಿನ ತಂಗಿಯ ಕಿವಿ ಮೂಗು ಎಲ್ಲ ಕತ್ತರಿಸಿ ವಿರೂಪ ಮಾಡಿದ್ದಾನೆ. ಇದಕ್ಕೆ ನಾನು ಪ್ರತಿಯಾಗಿ ಅವನ ಪತ್ನಿ ದೇವಕನ್ಯೆ ಥರ ಇದ್ದಾಳಂತಲ್ಲ ಸೀತೆ, ಅವಳನ್ನು ಅಪಹರಣ ಮಾಡ್ತೀನಿ, ನೀನು ನನಗೆ ಸಹಾಯ ಮಾಡು. ಈ ಕುಂಭಕರ್ಣ ಇವರೆಲ್ಲ ನನ್ನ ಜೊತೆಗೆ ಇದ್ದಿದ್ದರೆ ನನಗೆ ಎಷ್ಟೇ ದೇವತೆಗಳು ಬಂದರೂ ಕೂಡ ಯುದ್ಧದಲ್ಲಿ ನಾನು ಅವ್ರನ್ನ ಲೆಕ್ಕಿಸಲ್ಲ. ಆದರೆ ನಾನೀಗ ಒಬ್ಬನೇ ಬಂದಿದ್ದೀನಿ, ಆದ್ದರಿಂದ ನೀನು ಈ ಕಾರ್ಯಕ್ಕೆ ಸಹಾಯ ಮಾಡು. ಅದಕ್ಕೆ ನಿನಗೆ ಶಕ್ತಿನೂ ಇದೆ, ನೀನು ಸಮರ್ಥನಾಗಿದ್ದಿ, ಮತ್ತು ನೀನೇ ಒಂದು ಉಪಾಯನೂ ಹೇಳಬಹುದು. ಎಲ್ಲ ಮಾಯೆಗಳಲ್ಲಿ ನೀನು ಬಹಳ ಪರಿಣಿತನಾಗಿದ್ದೀನಿ, ಅಂದರೆ ನೀನು ತುಂಬ ಮಾಯಾವಿ ರಾಕ್ಷಸ, ಆದ್ದರಿಂದ ನಾನು ನಿನ್ನ ಸಹಾಯ ಕೇಳ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಈ ಮಾರೀಚ ಏನು ಮಾಡಬೇಕು ಅಂತ ಸ್ವಲ್ಪ ಯೋಚನೆ ಮಾಡ್ತಾನೆ. ರಾವಣನ ಅಭಿಪ್ರಾಯ ಏನು ಅನ್ನೋದು ಅವನಿಗೆ ಅರ್ಥ ಆಗುತ್ತೆ. ಅಷ್ಟರಲ್ಲಿ ಈ ರಾವಣ ಹೇಳ್ತಾನೆ, ನೀನು ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಕೇಳು. ಸೌವರ್ಣಸ್ತ್ವಂ ಮೃಗೋ ಭೂತ್ವ ಚಿತ್ರೋ ರಜತಬಿಂದುಭಿಃ ಆಶ್ರಮೇ ತಸ್ಯ ರಾಮಸ್ಯ ಸೀತಾಯ ಪ್ರಮುಖೇ ಚರ. ಅಂದರೆ ರಾವಣ ಮಾರೀಚಂಗೆ ಹೇಳಿದ್ದು, ನೀನೇನು ಮಾಡಬೇಕಪ್ಪ ಅಂದರೆ ಚಿತ್ರಿತವಾದಂತಹ ಬಂಗಾರದ ಚುಕ್ಕೆಗಳಿರ್ಬೇಕು ಮೈ ಮೇಲೆ, ಆ ತರಹ ಒಂದು ಚಿನ್ನದ ಜಿಂಕೆ ಆಗು. ರಾಮನ ಆಶ್ರಮದಲ್ಲಿ ಸೀತೆಯ ಮುಂದೆ ಸಂಚರಿಸಬೇಕು, ರಾಮನ ಆಶ್ರಮದ ಹತ್ರ. ಆಗ ಆ ಸುಂದರವಾದ ಜಿಂಕೆ ರೂಪದಲ್ಲಿರುವ ನಿನ್ನನ್ನು ನೋಡಿದೊಡನೆ ಸೀತೆ ಮರಳಾಗ್ತಾಳೆ. ರಾಮಂಗೆ ಮತ್ತೆ ಲಕ್ಷ್ಮಣನಿಗೆ ಹೇಳ್ತಾಳೆ, ಆ ಜಿಂಕೆನ ನನಗೆ ತಂದು ಕೊಡಿ. ಇದರಲ್ಲಿ ಏನೂ ಸಂಶಯ ಇಲ್ಲ, ಅವಳು ಹೇಳೇ ಹೇಳ್ತಾಳೆ. ಆ ಬಂಗಾರದ ಜಿಂಕೆ ನೋಡಿದಾಗ ಅವಳಿಗೆ ಆಸೆ ಆಗತ್ತೆ. ಆಗ ರಾಮ ಮತ್ತು ಲಕ್ಷ್ಮಣ ಅವರಿಬ್ಬರು ಈ ಚಿನ್ನದ ಜಿಂಕೆ ತರಕ್ಕೋಸ್ಕರ ಆಶ್ರಮ ಬಿಟ್ಟು ಹೊರಗಡೆ ಬರ್ತಾರೆ. ತಕ್ಷಣವೇ ಯಾವಾಗ ರಾಮ ಲಕ್ಷ್ಮಣರಿಂದ ಶೂನ್ಯರಾಗಿರುತ್ತೋ ಆ ಆಶ್ರಮ, ನಾನು ಅಲ್ಲಿ ಪ್ರವೇಶಿಸ್ತೀನಿ. ಈಗ ಗ್ರಹಣ ಸಮಯದಲ್ಲಿ ರಾಹು ಚಂದ್ರನ ಹೇಗೆ ಹಿಡಿದು ಆತನ ಪ್ರಭೆನ ಕಡಿಮೆ ಮಾಡಿರ್ತಾನೋ ಹಾಗೆ ನಾನು ಆ ಸೀತೆನ ಹಿಡ್ಕೊಂಡು ಹೊರಟೋಗ್ತೀನಿ, ಅಪಹರಣ ಮಾಡ್ಕೊಂಡು ಹೊರಟೋಗ್ತೀನಿ. ನನಗೆ ಯಾವುದೇ ವಿಧವಾದ ಅಡೆತಡೆಗಳು ಇರಲ್ಲ. ಆದ್ದರಿಂದ ನನಗೆ ಈ ಕೆಲಸ ಬಹಳ ಸುಲಭ ಆಗುತ್ತೆ. ನಾನು ಸೀತೆನ ಕರ್ಕೊಂಡು ಕೃತಾರ್ಥನಾಗ್ತೀನಿ, ಆನಂದವಾಗಿರ್ತೀನಿ. ಆದರೆ ಸೀತೆನ ಕಳ್ಕೊಂಡಂತಹ ರಾಮ ಏನಿದ್ದಾನೆ ಅವನು ದುಃಖದಿಂದ ಕೃಶನಾಗ್ತಾನೆ. ಆಗ ನಾನು ಅವನನ್ನು ಸುಲಭವಾಗಿ ಯುದ್ಧದಲ್ಲಿ ಗೆಲ್ಲಬಹುದು, ಪ್ರಹಾರ ಮಾಡಬಹುದು. ಇದು ನನ್ನ ಅಭಿಪ್ರಾಯ ಅಂತ ರಾವಣ ಮಾರೀಚನಿಗೆ ಹೇಳ್ದ. ಈ ರಾವಣನ ಮಾತೆಲ್ಲ ಕೇಳಿದಂಥ ಮಹಾತ್ಮನಾದ ಮಾರೀಚ, ಯಾಕೆಂದರೆ ಈಗ ಅವನು ತಪಸ್ ಮಾಡ್ತಾ ಇರ್ತಾನೆ, ಒಬ್ಬ ತಪಸ್ವಿ ಆಗಿರ್ತಾನೆ, ಅದಕ್ಕೂ ಕಾರಣ ಇದೆ. ಇದನ್ನು ಈ ಮಾತನ್ನು ಕೇಳಿ ಬಹಳ ಭಯಭೀತನಾಗ್ತಾನೆ ಮಾರೀಚ. ಅವನ ಮುಖ ಎಲ್ಲ ಬಾಡಿ ಹೋಗುತ್ತೆ, ತುಟಿಗಳು ಒಣಗತ್ತೆ, ನಾಲಿಗೆಯಿಂದ ತುಟಿನ ಸವರ್ಕೊಳ್ತಾನೆ.
ನೀನು ಶ್ರೀರಾಮನ ಪರಾಕ್ರಮ ಎಷ್ಟು ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಂಡಿಲ್ಲ, ನಾನು ತಿಳ್ಕೊಂಡಿದ್ದೀನಿ, ನನಗೆ ಮನಸ್ಸಿಗೆ ತುಂಬ ಕಳವಳ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಮಾತುಗಳನ್ನು ಹೇಳ್ತಾನೆ. ತಚ್ಶ್ರುತ್ವ ರಾಕ್ಷಸೇಂದ್ರಸ್ಯ ವಾಕ್ಯಂ ವಾಕ್ಯ ವಿಶಾರದ ಪ್ರತ್ಯುವಾಚ ಮಹಾಪ್ರಾಜ್ಞೋ ಮಾರೀಚೋ ರಾಕ್ಷಸೇಶ್ವರಂ. ಅಂದರೆ ಆ ರಾವಣನ ಮಾತುಗಳನ್ನು ಕೇಳಿದಂತಹ, ಆ ರಾಕ್ಷಸೇಂದ್ರಸ್ಯನ ಮಾತುಗಳನ್ನು ಕೇಳಿದಂತಹ ಮಾರೀಚ ವಾಕ್ಯಂ ವಾಕ್ಯ ವಿಶಾರದ, ಮಾತಾಡೋದ್ರಲ್ಲಿ ತುಂಬ ಚತುರ ಅವನು, ಮತ್ತು ಮಹಾಪ್ರಾಜ್ಞ ಬುದ್ಧಿವಂತ. ಪ್ರತ್ಯುವಾಚ ಮತ್ತೆ ತಿರುಗಿಸಿ ಹಿಂತಿರುಗಿಸಿ ಉತ್ತರ ಕೊಡ್ತಾನೆ. ಏನಂತ ಅಂದರೆ, ಸುಲಭ ಪುರುಷ ರಾಜನ್ ಸತತಂ ಪ್ರಿಯವಾದಿನಂ ಅಪ್ರಿಯಸ್ಯ ಚ ಪತ್ಯಸ್ಯ ವಕ್ತ್ರ ಶ್ರೋತಾ ಚ ದುರ್ಲಭ. ಅಂದರೆ ಸುಲಭ ಪುರುಷ ರಾಜನ್, ಈ ಪ್ರಪಂಚದಲ್ಲಿ ಸುಲಭವಾಗಿ ಸಿಗ್ತಾರೆ ಜನ. ಎಂಥವರು ಅಂದರೆ ಸತತಂ ಪ್ರಿಯವಾದಿನಃ, ಯಾವಾಗಲೂ ನಮಗೆ ಹೆಂಗೆ ಬೇಕೋ ಮನಸ್ಸಿಗೆ ಖುಷಿ ಆಗೋಂಗೆ ಹೇಳುವಂಥವ್ರು. ಅಪ್ರಿಯಸ್ಯ ಚ ಪತ್ಯಸ್ಯ ವಕ್ತ ಶ್ರೋತ ಚ ದುರ್ಲಭ, ಅಂದರೆ ನಮ್ಮ ಮನಸ್ಸಿಗೆ ಅಪ್ರಿಯ ಆದರೂ ಪರವಾಗಿಲ್ಲ, ಆದರೆ ನಮ್ಗೆ ಹಿತವಾಗಿರ್ಬೇಕು ಆ ಮಾತು, ಅಂದರೆ ನಮ್ಮ ಒಳ್ಳೆಯದಕ್ಕಾಗಿರಬೇಕು ಅಂಥ ಮಾತನ್ನು ಈ ದಿನಗಳಲ್ಲಿ ಹೇಳೋರು ಇಲ್ಲ, ಹೇಳಿದ್ರು ಅಕಸ್ಮಾತು ಕೇಳೋರು ಇಲ್ಲ ಅಂತ. ನೋಡಿ, ಅವತ್ತಿನ ದಿನವೇ ಪರಿಸ್ಥಿತಿ ಹಾಗಾಗಿದೆ. ಈ ಶ್ಲೋಕ ಏನಿದೆ ಬಹಳ ಪ್ರಸಿದ್ಧವಾದ ಶ್ಲೋಕ. ಇದರಲ್ಲಿರುವಂತಹ ಒಂದು ತತ್ವ ಇವತ್ತಿಗೂ ಅನ್ವಯ ಆಗುತ್ತೆ. ಒಬ್ಬನಲ್ಲಿ ಎಷ್ಟೇ ದೋಷ ಇರಬಹುದು, ಅದನ್ನೆಲ್ಲ ಮುಚ್ಚಾಕಿ ಅವನ ದೋಷಗಳನ್ನು ಯಾರೂ ಹೊರಗಡೆ ಹೇಳದೆ ಅವನ ಎದುರುಗಡೆ ವಿಶೇಷವಾಗಿ ಅವನನ್ನು ಹೊಗಳುತ್ತಾ ಅವನಿಂದ, ಆ ಮನುಷ್ಯನಿಂದ ಸಾಧ್ಯವಾದಷ್ಟು ಪ್ರಯೋಜನ ಪಡ್ಕೊಳ್ಳೋಕ್ಕೆ ಇವತ್ತಿನ ದಿನ ಮನುಷ್ಯರು ಸಾಮಾನ್ಯವಾಗಿ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಈಗ ಅವನು ತಪ್ಪೇ ಮಾಡಿರಬಹುದು, ತಾನು ತಪ್ಪು ಮಾಡ್ತಿದ್ದೀನಿ ಅಂತ ಅವನಿಗೆ ಗೊತ್ತಿರ್ಬೋದು, ಅಥವಾ ತಪ್ಪು ಮಾಡ್ತಿದ್ದೀನಿ ಅಂತ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ಥರ ನಟನೆ ಮಾಡ್ತಾ ಇರ್ಬೋದು. ಸೊ ಅವನನ್ನು ಏನು ಮಾಡ್ತಾರೆ, ಹೊಗಳಲ್ಲಿ ಹೊರಟವನು ಏನು ಮಾಡ್ತಾನೆ ಅಂದರೆ, ನೀನು ಹೇಳಿದ್ದೆ ಸರಿ, ನೀನು ಹಾಗೆ ಮಾಡದೇ ಇದ್ದಿದ್ದರೆ ಏನಾಗ್ತಿತ್ತೋ ಏನೋ, ನೀನು ತುಂಬ ಒಳ್ಳೆ ಕೆಲಸ ಮಾಡಿದೆ, ಸರಿಯಾಗೇ ಮಾಡಿದ್ಯಾ ನೀನು ಅಂತ ಹೇಳಿ ಅವನು ಮಾಡಿದಂಥ ಈ ಕೆಟ್ಟ ಕೆಲಸ ಏನಿದೆ ಅದನ್ನೇ ಒಳ್ಳೆಯದು ಅಂತ ಅವನಿಗೆ ಹೊಗಳೋದು. ಅವನಿಗೆ ಒಂದಷ್ಟು ಸಮಾಧಾನ ಆಗುತ್ತೆ. ಅದರಿಂದ ಇವ್ರ ಪ್ರಯೋಜನ ಏನಾದ್ರು ಇದ್ದರೆ ಅವನಿಂದ ಪಡ್ಕೊಳ್ಳೋದು. ಇದು ಸಾಮಾನ್ಯವಾಗಿ ಹೊಗಳೋವನ ಉದ್ದೇಶ ಆಗಿರುತ್ತೆ. ಇಂತಹ ಜನರೇ ಪ್ರಪಂಚದಲ್ಲಿ ತುಂಬ ಜನ ಇದ್ದಾರೆ. ಆದರೆ ಅವನು ಮಾಡಿದ ತಪ್ಪನ್ನು ತಿದ್ದಲು ಹೊರಟ್ರೆ ಯಾರು, ಅಂದರೆ ತಪ್ಪು ಮಾಡಿದ್ಯಾ ನೀನು ಅಂತ ಹೊರಟಿದ್ದಾರೆ ಅಂದರೆ ಅವರು ಅವನಿಂದ ನಿಜವಾಗ್ಲೂ ಯಾವುದೇ ಪ್ರಯೋಜನ ಅಪೇಕ್ಷೆ ಮಾಡೋದಿಲ್ಲ. ಮತ್ತು ನೀನು ತಪ್ಪು ಮಾಡಿದಿ ಅಂತ ಹೇಳೋಕ್ಕೆ ತುಂಬ ಧೈರ್ಯನೂ ಬೇಕು, ಇಲ್ಲಾಂದರೆ ಅವರು ದೂರ ಆಗೋಗ್ತಾರೆ ನಮ್ಮಿಂದ.
ಎಷ್ಟೋ ಸಮಯದಲ್ಲಿ ಇದ್ದದ್ದನ್ನು ಇದ್ದಂತೆ ಹೇಳೋದ್ರ ಹೇಳೋದ್ರಿಂದ ಅವ್ರ ಕೋಪಕ್ಕೂ ನಾವು ಗುರಿ ಆಗ್ತೀವಿ. ಈ ತರಹ ಸಂದರ್ಭಗಳು ಬರುತ್ತೆ. ಜನರಿಗೇನು ಬೇಕಪ್ಪ ಅಂದರೆ ಯಾವಾಗಲೂ ಹೊಗಳಿಕೆನೇ ಬೇಕು. ಹೊಗಳಿಕೆ ಅಪೇಕ್ಷೆನೇ ಇರುತ್ತೆ ಹೊರತು ಯಾರು ನಮ್ಮನ್ನು ಬೈಲಿ ತೆಗಳಲಿ ಅಂತ ಸತ್ ಯಾರೂ ಕೂಡ ಅಪೇಕ್ಷೆ ಮಾಡಲ್ಲ. ಸತ್ಯಾಂಶ ಇದ್ದರೆ ಅವ್ರು ಹೇಳಿದ್ರಲ್ಲಿ ಅದನ್ನು ತಿದ್ಕೋಬೇಕು ಅಂತ ಕೂಡ ಯಾರೂ ಯೋಚನೆ ಮಾಡಲ್ಲ. ಆದ್ದರಿಂದಲೇ ಈ ಮಾರೀಚ ಈ ಶ್ಲೋಕದಲ್ಲಿ ಇದನ್ನು ಸ್ಪಷ್ಟಪಡಿಸಿ ಹೇಳಿದ್ದಾನೆ. ಅಪ್ರಿಯವಾದರೂ ಸರಿ ಹಿತವಾದದ್ದನ್ನು ಹೇಳುವವರು ಇಲ್ಲ, ಕೇಳುವವರು ಇಲ್ಲ ಅಂತ. ವಕ್ತಾ ಶ್ರೋತಾಚ ದುರ್ಲಭ ಅಂತ ಹೇಳ್ಬಿಟ್ಟು ಆಮೇಲೆ ಹಾಗೆ ಮುಂದುವರೆದು ಮಾರೀಚ ರಾವಣಂಗೆ ಹೇಳ್ತಾನೆ, ರಾವಣೇಶ್ವರ, ನನಗನ್ಸತ್ತೆ ನೀನು ಸರಿಯಾದ ಗೂಢಾಚಾರರನ್ನು ನೇಮಕ ಮಾಡಿಕೊಂಡಿಲ್ಲ, ಆದ್ರಿಂದನೇ ನಿನಗೆ ಈ ತಪ್ಪು ತಿಳುವಳಿಕೆ ಆಗಿದೆ. ಮತ್ತು ನೀನು ಬಹಳ ಚಂಚಲ ಸ್ವಭಾವದವನು, ಚಪಲ ಚಿತ್ತ ನೀನು. ಈ ರಾಮ ಯಾರಪ್ಪ ಅಂದರೆ ಈ ಮಹೇಂದ್ರ, ವರುಣ ಇವರಿಗೆ ಸಮಾನ ಸಮಾನನಾದವನು. ಅವನ ವಿಚಾರ ನೀನು ಸರಿಯಾಗಿ ತಿಳ್ಕೊಂಡಿಲ್ಲ ಗೂಢಾಚಾರರಿಂದ. ಆದ್ದರಿಂದ ನನಗೀಗ ಏನು ಯೋಚನೆ ಆಗ್ತಾ ಇದೆ ಅಂತಂದರೆ, ಈಗ ನಾನೇನಾದರೂ ನಿನಗೆ ಹಿತವಚನ ಹೇಳಿದರೆ ನೀನು ನನ್ನ ಮಾತನ್ನು ಕೇಳ್ತೀಯ, ವಾಪಸ್ ಹೋಗ್ತೀಯ, ಇದರಿಂದ ರಾಕ್ಷಸರಿಗೆಲ್ಲ ಒಳ್ಳೆಯದಾಗುತ್ತೆ, ಆ ಥರ ಏನಾದ್ರು ಸಾಧ್ಯತೆ ಇದೆಯಾ? ನೀನು ಇಂಥ ಕೆಲಸ ಏನಾದ್ರು ಮಾಡಿ ಈ ರಾಮ ಏನಾದ್ರು ರಾಕ್ಷಸರ ಲೋಕನ ಹಾಳು ಮಾಡ್ತಾನ ಅಂದರೆ ರಾಕ್ಷಸರ ಒಂದು ಅವನತಿ ಆಗೋಗುತ್ತೆ ಇನ್ನು ನೀನೇನಾದರೂ ಇಂಥ ಸೀತಾಪಹರಣದ ಯೋಚನೆ ಮಾಡಿದ್ರೆ. ಸೊ ನನಗೆ ಇನ್ನೂ ಒಂದು ಅನುಮಾನ ಬರ್ತಾ ಇದೆ, ಈ ಸೀತೆ ಇದ್ದಾಳಲ್ಲ ಜನಕನ ಮಗಳು, ಅವಳೇ ನಿನ್ನ ಜೀವಿತನ ಕೊನೆಗಾಣಿಸ್ಬೇಕು ಅಂತ ಜನ್ಮ ತಾಳಿದಾಳೋ ಏನೋ ಅನ್ನುವಂಥ ಯೋಚನೆ ಕೂಡ ಬರ್ತಾ ಇದೆ. ಈಗ ಅವಳ ನಿಮಿತ್ತವಾಗಿ ನನಗೂ ವ್ಯಸನ ಪ್ರಾಪ್ತ ಆಗತ್ತೆ, ಯಾಕಂದರೆ ನಾನು ನೀನು ಹೇಳ್ದ ಹಾಗೆ ಕೇಳಿದ್ರೆ ನನ್ನ ಸಾವು ಕೂಡ ಖಚಿತ. ಮತ್ತು ನೀನು ಕಾಮಾಚಾರಿಯು ಮತ್ತು ನಿರಂಕುಶ ಪ್ರಭು, ನೀನು ಹೇಳೋರು ಕೇಳೋರು ಯಾರೂ ಇಲ್ಲ. ನಿನ್ನನ್ನು ರಾ ರಾಜನನ್ನಾಗಿ ಪಡೆದಂತಹ ಈ ಲಂಕಾಪಟ್ಟಣ ರಾಕ್ಷಸರ ಸಮೇತ ಎಲ್ಲಿ ವಿನಾಶ ಆಗೋಗುತ್ತೋ ಅಂತ ನನಗೆ ಯೋಚನೆ ಆಗ್ತಿದೆ ಅಂತ. ಅದನ್ನೇ ಆತ ಹೇಳ್ತಾನೆ, ತದ್ವಿಧ ಕಾಮವೃತ್ತೋ ಹಿ ದುಶ್ಶೀಲ ಪಾಪ ಮಂತ್ರಿತಃ ಆತ್ಮಾನಾಂ ಸ್ವಜನಂ ರಾಷ್ಟ್ರಂ ಸರಾಜ ಹಂತಿ ದುರ್ಮತಿ. ಅಂದರೆ ನಿನ್ನ ತರಹ ಕಾಮಪ್ರವೃತ್ತಿಯುಳ್ಳವನು, ದುಶ್ಶೀಲ ಅಂದರೆ ಕೆಟ್ಟ ಚರಿತ್ರೆಯುಳ್ಳವನು, ಪಾಪ ಮಂತ್ರಿತ ಅಂದರೆ ಕೆಟ್ಟವ್ರ ಜೊತೆ ಯೋಚನೆ ಮಾಡೋನು ಅಥವಾ ಕೆಟ್ಟ ಯೋಚನೆ ಮಾಡೋನು, ನಿನ್ನಂಥ ರಾಜ ತನ್ನನ್ನು, ತನ್ನ ಜನರನ್ನು ಮತ್ತು ತನ್ನ ದೇಶವನ್ನು ವಿನಾಶಕ್ಕೆ ಗುರಿ ಮಾಡ್ತಾನೆ.
ಆದ್ದರಿಂದ ಈ ನೀನು ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯೋದು ಒಳ್ಳೆಯದು. ಸತ್ಯವಾದಿ ರಾಮ ತನ್ನ ತಂದೆಯ ಚಿಕ್ಕ ಹೆಂಡತಿ ಏನಿದ್ದಾಳೆ ಕೈಕೇಯಿ, ಅವಳಿಂದ ವಂಚಿತನಾದ ಈ ವರದ ರೂಪದಲ್ಲಿ, ಆ ವರ ಕೇಳೋರು ವಿಚಾರದಲ್ಲಿ. ಅದನ್ನು ತಿಳಿದು ತಂದೆ ಮಾತು ನಡೆಸ್ಕೊಡ್ಬೇಕು ಅಂತ ಅವನು ಸ್ವೇಚ್ಛೆಯಿಂದಲೇ ಅರಣ್ಯಕ್ಕೆ, ಅಂದರೆ ಸ್ವಇಚ್ಛೆಯಿಂದಲೇ ಅರಣ್ಯಕ್ಕೆ ಹೊರಟು ಬಂದಿದ್ದಾನೆ. ಮತ್ತು ಕೈಕೇಯಿಗೂ ಇದರಿಂದ ಪ್ರಿಯ ಉಂ ಆಗುತ್ತೆ, ಪ್ರಿಯ ಅಂದರೆ ಸಂತೋಷ ಆಗುತ್ತೆ. ಈ ಸಲುವಾಗಿ ತಂದೆಗೆ ಏನಾಗುತ್ತೆ, ಸತ್ಯ ಪ್ರತಿಜ್ಞಾ ಅಂತ ಆಗುತ್ತೆ ತಂದೆ ಬಗ್ಗೆ. ಅದಕ್ಕೆ ಆ ಕಾರಣಕ್ಕೋಸ್ಕರ ಅವನು ರಾಜ್ಯ ಮತ್ತು ಭೋಗ ಇದನ್ನೆಲ್ಲ ತ್ಯಜಿಸಿ ದಂಡಕಾರಣ್ಯಕ್ಕೆ ಆಗಮಿಸಿದ್ದಾನೆ. ಮೊದಲು ಹೇಳಿರ್ತಾನೆ ರಾವಣ ಮಾರೀಚಂಗ, ಅವನು ಕ್ರೂರಿ, ಮೂರ್ಖ, ಹಾಗೆಲ್ಲ, ಅದೆಲ್ಲ ಸುಳ್ಳು. ಅವನ ವಿಷಯದಲ್ಲಿ ನೀನು ಕೆಟ್ಟ ಮಾತಾಗಲಿ ಸುಳ್ಳನ್ನಾಗಲಿ ಆಡಬೇಡ, ಅದು ನಿನಗೆ ಯೋಗ್ಯ ಅಲ್ಲ, ಒಳ್ಳೆಯದು ಅಲ್ಲ. ರಾಮ ಅಂದರೆ ಒಂದು ಧರ್ಮದ ಸಾಕಾರ ಮೂರ್ತಿ, ಸತ್ಪುರುಷ ಅವನು, ಮತ್ತು ಸತ್ಯ ಪರಾಕ್ರಮಿ. ಇಂದ್ರ ಹೇಗೆ ಎಲ್ಲ ದೇವ ದೇವತೆಗಳಿಗೂ ರಾಜನೋ ಹಾಗೆ ಎಲ್ಲ ಲೋಕಗಳಿಗೂ ರಾಮ ರಾಜ ಆಗಿದ್ದಾನೆ. ಸೂರ್ಯ ಬೇರೆ ಅಲ್ಲ, ಅದರ ಕಿರಣ ಬೇರೆ ಅಲ್ಲ. ಸೂರ್ಯನ ಕಿರಣನ ನಾವು ಸೂರ್ಯನಿಂದ ಬೇರೆ ಮಾಡೋಕ್ಕಾಗಲ್ಲ. ಅದೇ ರೀತಿ ನೀನು ವೈದೇಹಿನ ಅಂದರೆ ಸೀತೆನ ರಾಮನಿಂದ ಪ್ರತ್ಯೇಕ ಮಾಡೋಕ್ಕೆ ಅಸಾಧ್ಯ. ರಾಮ ಅಂದರೆ ಅಗ್ನಿಗೆ ಸಮಾನ. ರಾಮನ ಬಾಣ ಅಂದರೆ ಒಂದೊಂದು ಬಾಣನೂ ಜ್ವಾಲೆಗಳ ರೂಪದಲ್ಲಿರುತ್ತೆ. ಅವನು ಯಾವಾಗಲೂ ಧನುರ್ಬಾಣಗಳನ್ನು ಧರಿಸಿರ್ತಾನೆ. ತುಂಬ ತೀಕ್ಷ್ಣ ಸ್ವಭಾವದವನು. ಶತ್ರುಗಳ ಸೈನ್ಯನ ಧ್ವಂಸ ಮಾಡಲು ಸಮರ್ಥನಾಗಿರುವಂಥವನು ರಾಮ. ಮತ್ತು ನಿನಗೇನಾದರೂ ರಾಜ್ಯ ಸುಖ ಬೇಕು, ಇನ್ನೂ ನಾನು ತುಂಬ ದಿವಸ ಇದನ್ನೆಲ್ಲ ರಾಮ ರಾಜ್ಯ ಸುಖ ಏನಿದೆ ಅದನ್ನು ಭೋಗಿಸ್ಬೇಕು ಅಂತ ನಿನಗಿಷ್ಟ ಇದ್ದರೆ ನೀನು ರಾಮನ ತಂಟೆಗೆ ಹೋಗಬೇಡ. ನೀನೇನು ಮಾಡಬೇಕು ಅಂದರೆ, ಈಗ ಏನಾಗುತ್ತೆ ಅಂದರೆ, ರಾಮನ ಧನುಸ್ಸಿನ ಧನುಸ್ಸಿನ ಆಶ್ರಯದಲ್ಲಿ ಸೀತಾದೇವಿ ಇದ್ದಾಳೆ. ಅವಳನ್ನು ಅಪಹರಿಸೋಕ್ಕೆ ನಿನ್ನ ಕೈಲಿ ಖಂಡಿತ ಸಾಧ್ಯವೇ ಇಲ್ಲ. ಆದ್ದರಿಂದ ಯೋಚನೆ ಮಾಡು ನೀನು, ಮತ್ತೊಮ್ಮೆ ನೀನು ಯೋಚನೆ ಮಾಡಿ ನಿರ್ಧಾರನ ತಗೋ. ಈ ಶ್ರೀರಾಮನ ಭಾರ್ಯೆ ಇದ್ದಾಳಲ್ವ, ಅವಳು ಸರ್ವಕಾಲದಲ್ಲಿಯೂ ಅವನನ್ನೇ ಅನುಸರಿಸೋಳ ಅಂಥವಳು. ಸೀತೆಯು ಹೇಗಪ್ಪ ರಾಮಂಗೆ ಅಂದರೆ ರಾಮನ ಪ್ರಾಣಪ್ರಿಯಳವಳು. ಆದ್ದರಿಂದ ಈ ವ್ಯರ್ಥವಾದ ಉದ್ಯೋಗನ ಕೈಗೊಳ್ಳಬೇಡ, ಇದರಿಂದ ನೀನು ಏನು ಸಾಧಿಸಬೇಕು ಅಂತಿದ್ಯಾ ಅಂತ ವಿಧ ವಿಧವಾಗಿ ಬುದ್ಧಿ ಮಾತನ್ನು ಹೇಳ್ತಾ ಹೋಗ್ತಾನೆ.
ಅಕಸ್ಮಾತು ನೀನು ಸೀತಾಪಹರಣ ಮಾಡಿ ಯುದ್ಧ ನಡೀತು ಅಂದರೆ, ಯುದ್ಧದಲ್ಲಿ ನೀನೇನಾದರೂ ಅವನನ್ನು ನೋಡಿದೆ ಅಂತಾದರೆ ನಿನ್ನ ಜೀವಿತ ಅಲ್ಲಿಗೆ ಕೊನೆ ಆಯಿತು ಅಂತಲೇ ಅರ್ಥ. ಮತ್ತು ನೋಡು, ಈ ಮನುಷ್ಯ ಜೀ ಜನ್ಮ ಇರ್ಬೋದು, ಜೀವಿತ ಅಂತ ನಾವೇನು ಹೇಳ್ತೀವಿ ಅದು, ಈ ಸುಖ, ಈ ರಾಜ್ಯ, ಇವೆಲ್ಲ ಅಷ್ಟು ಸುಲಭಕ್ಕೆ ಸಿಗುವಂಥವಲ್ಲ. ನಿನಗೇನೋ ಪುಣ್ಯದಿಂದ ಈ ರಾಜ್ಯ ಲಭಿಸಿದೆ, ಸುಖಾದಿಗಳು ಲಭಿಸಿದೆ, ಇನ್ನೂ ಬಹಳ ಕಾಲ ಇದನ್ನೆಲ್ಲ ಅನುಭವಿಸ್ಬೇಕು ಅಂತ ನಿನಗೇನಾದ್ರು ಇಷ್ಟ ಇದೆ ಅಂದರೆ ರಾಮನ ವಿಚಾರದಲ್ಲಿ ಅಪರಾಧ ಮಾಡೋಕ್ಕೆ ಹೋಗಬೇಡ. ನನಗನ್ಸುತ್ತೆ ವಿಭೀಷಣನಂತಹ ನಿನ್ನ ತಮ್ಮ ವಿಭೀಷಣ ಮತ್ತು ಅವನ ಅಂತಹ ಮಂತ್ರಿಗಳ ಜೊತೆ ಮತ್ತು ಅಂತಹ ಬಂಧುಗಳ ಜೊತೆ ನೀನು ಸರಿಯಾಗಿ ಸಮಾಲೋಚನೆ ಮಾಡಿಲ್ಲ ಅಂತ. ಮೊದಲು ನೀನು ಅವ್ರ ಜೊತೆ ಸಮಾಲೋಚನೆ ಮಾಡು. ಸೀತಾಪಹರಣ ಮಾಡೋದ್ರಿಂದ ಏನು ದೋಷ ಉಂಟಾಗತ್ತೆ, ಅದರಿಂದ ಏನು ಅನಾನುಕೂಲ ಆಗುತ್ತೆ ಅಥವಾ ಅನುಕೂಲ ಆಗುತ್ತಾ ಅನ್ನೋದನ್ನು ಅವ್ರ ಜೊತೆ ಚರ್ಚೆ ಮಾಡು. ಅದ್ರ ಜೊತೆಗೆ ಶತ್ರುಗೂ ನಮಗೂ ಇರುವ ಬಲಾಬಲಗಳೇನು, ನಮ್ಮ ಬಲ ಎಷ್ಟಿದೆ, ರಾಮನ ಬಲ ಏನು, ಸೀತೆಯ ಅಪಹರಣದಿಂದ ನಮಗೇನಾದರೂ ವಿಶೇಷವಾದ ಹಿತ ಇದೆಯಾ, ಇದನ್ನೆಲ್ಲ ನೀನು ವಿಭೀಷಣನ ಜೊತೆ ಮಾತಾಡು. ಅಂದರೆ ಅಲ್ಲೇ ಗೊತ್ತಾಗತ್ತೆ ನೋಡಿ, ವಿಭೀಷಣ ಒಳ್ಳೆಯವನು ಅನ್ನೋದನ್ನು ಮಾರೀಚನಿಗೆ ಗೊತ್ತಿತ್ತು. ಈ ಎಲ್ಲ ವಿಷಯಗಳನ್ನು ಕೂಲಂಕುಷವಾಗಿ ಸಮಾಲೋಚನೆ ಮಾಡು. ನಿನಗೆ ಯಾವುದರಿಂದ ಹಿತ ಆಗುತ್ತೋ ಅದನ್ನು ನಿಶ್ಚಯ ಮಾಡಿ ಕಾರ್ಯ ಮಾಡುವುದು ಉಚಿತವಾಗಿದೆ ಅಂತ ಹೇಳಿ ಈ ಮಾರೀಚ ಹೇಳ್ತಾನೆ. ಮತ್ತು ಯಾವುದೇ ಕಾರಣಕ್ಕೂ ರಾಮನೊಡನೆ ಯುದ್ಧ ಮಾಡುವುದು ನಿನಗೆ ಉಚಿತ ಅಲ್ಲ ಅಂತ. ಹಾಗೆ ತನ್ನ ಅನುಭವಗಳನ್ನು ಹೇಳ್ತಾನೆ. ಅದು ಬಹಳ ಸೊಗಸಾಗಿದೆ. ಹಿಂದೆ ನಾನು ದಂಡಕಾರಣ್ಯದಲ್ಲಿ ಈ ಋಷಿಗಳನ್ನು ಕೊಂದು ಅವರ ಮಾಂಸನ ಭಕ್ಷಣೆ ಮಾಡ್ತಾ ಕಾಲ ಕಳೀತಾ ಇದ್ದೆ, ಸ್ವೇಚ್ಛೆಯಿಂದ ವಿಹಾರ ಮಾಡ್ತಾ ಇದ್ದೆ. ಈ ವಿಶ್ವಾಮಿತ್ರರು ನನ್ನ ನನ್ನ ನೋಡಿ ಭಯಪಟ್ಟರು. ನನ್ನ ಭಯದಿಂದ ದಶರಥನ ಬಳಿಗೆ ಹೋಗಿ ತಮ್ಮ ರಕ್ಷಣೆಗಾಗಿ ರಾಮನ್ನ ಕರ್ಕೊಂಡು ಬಂದರು. ರಾಮ ಏನು ಮಾಡ್ದ, ಅವರ ಆಶ್ರಮನ ಕಾಯ್ತಾ ಇದ್ದ. ಅವನು ಇನ್ನೂ ಅವಾಗ ಬಾಲಕ, ಅವನಿಗೆ ಮೀಸೆ ಗಡ್ಡಗಳು ಕೂಡ ಬಂದಿರಲಿಲ್ಲ. ನಾನು ಹೀಗೆ ಅವರ ಯಜ್ಞ ಕೆಡಿಸ್ಬೇಕು ಅಂತ ಹೋದೆ ಒಂದ್ಸಲಿ. ಅವನು ಹೇಗೂ ಬಾಲಕ ತಾನೆ, ನನ್ನನ್ನು ಏನು ಮಾಡ್ಯಾನು ಅನ್ನುವಂಥ ತಿರಸ್ಕಾರ ಇತ್ತು ನನಗೆ. ಆದ್ದರಿಂದ ನಾನು ನಿರ್ಲಕ್ಷ್ಯ ಮಾಡಿದೆ ಅವನನ್ನು. ಆ ಸಮಯದಲ್ಲಿ ನಾನು ಯಜ್ಞ ಕೆಡಿಸೋಕ್ಕೆ ಅಂತ ಹೋದಾಗ ರಾಮ ಶತ್ರುಗಳನ್ನು ಕೊಲ್ಲುವಂತಹ ಒಂದು ಬಾಣ ಬಿಟ್ಟ. ಆ ಬಾಣ ನನ್ನನ್ನು ಪ್ರಹಾರ ಮಾಡ್ತು. ಅದರ ಪರಿಣಾಮ ಏನು, ನಾನು ನೂರು ಯೋಜನೆಗಳಷ್ಟು ದೂರ ಇದ್ದಂತಹ ಸಮುದ್ರದಲ್ಲಿ ಹೋಗಿ ಬಿದ್ದೆ. ಆಗ ರಾಮ ನನ್ನನ್ನು ಸಂಹಾರ ಮಾಡಲಿಲ್ಲ, ಹಾಗಾಗಿ ನಾನು ಬದುಕಿದೆ. ಪ್ರಜ್ಞಾಹೀನನಾಗಿ ಎಷ್ಟೋ ದಿವಸ ಸಮುದ್ರದಲ್ಲೇ ಬಿದ್ದಿದ್ದೆ. ಆಮೇಲೆ ಎಚ್ಚರ ಆದಮೇಲೆ ನಾನು ಲಂಕಾಪಟ್ಟಣಕ್ಕೆ ಬಂದೆ. ಇದು ನನ್ನ ಪರಿಸ್ಥಿತಿ ಅವತ್ತಿನ ದಿನದಲ್ಲಿ. ನೋಡು, ನಾನು ನಿನ್ನ ಆಪ್ತ ಮಿತ್ರನಾಗಿ ಹೇಳ್ತಾ ಇದ್ದೀನಿ, ಈ ಕೆಲಸನ ಇಲ್ಲಿಗೆ ಬಿಟ್ಟುಬಿಡು, ಈ ಯೋಚನೆನ ಇಲ್ಲಿಗೆ ಬಿಟ್ಟುಬಿಡು, ನೀನು ಲಂಕೆಗೆ ಹಿಂತಿರುಗಿ ಹೊರಟು ಹೋಗು.
ನಾನು ತುಂಬ ನಿನ್ನನ್ನು ತಡಿಬೇಕು ಈ ಕಾರ್ಯದಲ್ಲಿ ಅಂತ ಪ್ರಯತ್ನ ಮಾಡ್ತಿದ್ದೀನಿ, ನೀನು ಅರ್ಥ ಮಾಡ್ಕೋ. ನೀನು ನನ್ನ ಮಾತನ್ನು ನಿರ್ಲಕ್ಷ್ಯ ಮಾಡಿ ಅವಳನ್ನು ಮತ್ತೆ ಅಪಹರಣ ಮಾಡಿದ್ದೇ ಆದರೆ ನೀನು ಬಲಹೀನ ಆದಂತೆ ಲೆಕ್ಕ, ರಾಮನ ಬಾಣಗಳಿಂದ ಪ್ರಾಣ ಕಳ್ಕೋತಿ, ನಿನ್ನ ಬಂಧುಗಳ ಜೊತೆ ನೀನು ಯಮಾಲಯಕ್ಕೆ ಹೋಗಬೇಕಾಗತ್ತೆ ಅಂತ ಹೇಳ್ತಾನೆ. ಮಾರೀಚ ಇನ್ನೂ ಒಂದು ವಿಚಾರ ಹೇಳ್ತಾನೆ. ಈಗ ಅವನು ದಂಡಕಾರಣ್ಯಕ್ಕೆ ರಾಮ ಸೀತೆ ಮತ್ತು ಲಕ್ಷ್ಮಣರೊಡನೆ ಬಂದಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅವನ ಪರಾಕ್ರಮ ಏನು ಅನ್ನೋದು ನನಗೆ ಗೊತ್ತಿತ್ತು ಮಾರೀಚಂಗೆ. ಆದರೂ ಕೂಡ ಹಳೆ ಪ್ರತೀಕಾರ ಇತ್ತು. ಈಗ ಸಮುದ್ರದಲ್ಲಿ ಹೋಗಿ ಬಿದ್ದಿದ್ನಲ್ಲ, ಎಷ್ಟೋ ಕಾಲ ಆ ನಂತರ ಎಚ್ಚರ ಬಂತು ಅಂತಿತ್ತಲ್ಲ, ಅದಕ್ಕೆ ಪ್ರತೀಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ತನ್ನ ಇಬ್ಬರು ಜೊತೆಗೆ ರಾಕ್ಷಸರನ್ನ ಕರ್ಕೊಂಡು ದೊಡ್ಡ ದೊಡ್ಡ ಕೋಡುಗಳಿಟ್ಕೊಂಡು ಮೃಗದ ವೇಷದಲ್ಲಿ ರಾಮನ ಮೇಲೆ ಆಕ್ರಮಣ ಮಾಡೋಕ್ಕೆ ಹೋಗ್ತಾರೆ. ಆಗೇನಾಗುತ್ತೆ, ರಾಮನ ಬಾಣದಿಂದ ಇವನ ಜೊತೆಗೆ ಹೋಗಿದ್ದಂತಹ ಇಬ್ಬರು ರಾಕ್ಷಸರು ಹತರಾಗ್ತಾರೆ. ಅದನ್ನು ಈಗ ಮತ್ತೆ ಹೇಳ್ತಾನೆ, ನಾನು ಮತ್ತೆ ಜೀವ ಉಳಿಸ್ಕೊಂಡೆ, ಈಗೇನು ಮಾಡಿದೆ, ತಪಸ್ವಿ ಆಗ್ಬಿಟ್ಟಿದ್ದೀನಿ, ಆಶ್ರಮ ಕಟ್ಕೊಂಡು ತಪಸ್ ಮಾಡ್ತಾಯಿದ್ದೀನಿ. ನನಗೆ ರಾಮನ ಭಯ ಎಷ್ಟಿದೆ ಅಂದರೆ, ನನಗೆ ಪ್ರತಿಯೊಂದು ಮರ ನೋಡಿದ್ರೆ ಅಲ್ಲಿ ರಾಮ ನಿಂತಿದ್ದಾನೇನೋ ಅನಿಸ್ತಾ ಇದೆ, ಎಲ್ಲೆಲ್ಲಿ ನೋಡಿದ್ರೂ ರಾಮ ಕಾಣ್ತಾ ಇದ್ದಾನೆ, ಮತ್ತು ಇಡೀ ಅರಣ್ಯ ತುಂಬ ರಾಮ ಇದ್ದಾನೆ ಅಂತ ಅನ್ನಿಸ್ತಾ ಇದೆ. ಮಲ್ಕೊಂಡು ನಿದ್ದೆ ಮಾಡಿದ್ರೆ ಕನಸಲ್ಲಿ ರಾಮ ಧನುಸ್ಸು ಹಿಡ್ಕೊಂಡು ಬರ್ತಾನೆ. ಇಷ್ಟು ಭಯ ಪಟ್ಟಿದ್ದೀನಿ ನಾನು, ಆ ಭಯದಿಂದನೇ ನಾನು ಬದುಕ್ತಿದ್ದೀನಿ. ಆದ್ದರಿಂದ ದಯವಿಟ್ಟು ನೀನು ಸೀತಾಪಹರಣದ ಪ್ರಯತ್ನ ಮಾಡಬೇಡ ಅಂತ ನಾನು ಬೇಡ್ಕೋತೀನಿ ಅಂತ ಹೇಳ್ತಾನೆ. ಇಷ್ಟು ಪ್ರಯತ್ನ ಮಾಡ್ತಾನೆ ಈ ಸೀತಾಪಹರಣ ತಡಿಬೇಕು ಅಂತ ಮಾರೀಚ. ಆದರೆ ಇದೇನಾಗುತ್ತೆ, ಮಾರೀಚೇನ ತು ತದ್ವಾಕ್ಯಂ ಕ್ಷಮಂ ಯುಕ್ತಂ ನಿಶಾಚರಃ ಉಕ್ತೋ ನ ಪ್ರತಿಜಗ್ರಾಹ ಮರ್ತು ಕಾಮ ಇವ ಔಷಧಂ. ಅಂದರೆ ಈಗ ಸಾಯಬೇಕು ಅಂತ ಬಯಸಿರುವಂತಹ ರೋಗಿ ಏನು ಮಾಡ್ತಾನೆ ಗೊತ್ತಾ? ರೋಗಿ ಔಷಧಿನೇ ತೊಗೊಳಲ್ಲ. ಹೆಂಗೂ ಸಾಯ್ಬೇಕು, ನಾನು ಸಾಯ್ತೀನಿ ಅಂತಾದಾಗ ಏನೇ ರೋಗ ಇದ್ದರೂ ಔಷಧಿನೇ ಬಿಟ್ಟುಬಿಡ್ತಾನೆ. ಹಾಗೆ ಯೋಗ್ಯ ಹಿತಕರವಾದಂತಹ ಈ ಮಾರೀಚನ ಮಾತುಗಳನ್ನು ರಾಮ ಪುರಸ್ಕಾರ ಮಾಡಲ್ಲ, ಈ ರಾವಣ ಪುರಸ್ಕಾರ ಮಾಡಲ್ಲ. ರಾವಣ ಮಾರೀಚನಿಗೆ ಹೇಳ್ತಾನೆ, ನೀನು ವ್ಯರ್ಥವಾಗಿ ಮಾತಾಡ್ತಾ ಇದೆಯಾ, ನಾನು ಪ್ರತೀಕಾರ ತಗೊಳ್ಬೇಕು ಅಂತ ತೀರ್ಮಾನ ತಗೊಂಡು ಬಂದಿದ್ದೀನಿ, ನಾನು ರಾಜ, ನಿನ್ನ ಬಳಿ ಬಂದು ಸಹಾಯ ಕೇಳ್ತಾ ಇದ್ದೀನಿ, ನೀನೇನು ಮಾಡಬೇಕು, ಕೈ ಮುಗಿದು ನನ್ನ ಆಜ್ಞೆ ಪಾಲಿಸಬೇಕು. ಸಹಾಯ ಅಂತ ನಾನು ಬೇಡ್ತಾ ಇದ್ದೀನಿ ಬೇಡ್ತಾ ಇದ್ದೀನಿ ಅಂದರೆ ನಿನ್ನ ಮೇಲಿಂದ ನೀನು ನನ್ನ ಮಿತ್ರ ಅಂತ ಆ ಥರ ಕೇಳ್ತಾ ಇದ್ದೀನಿ. ಇಲ್ಲದೇ ಇದ್ದರೆ ನೀನೇನು ಮಾಡಬೇಕಿತ್ತು, ನನ್ನ ಕೈ ಮುಗಿದು ನಾನು ಆಜ್ಞೆ ಪಾಲಿಸಬೇಕಾಗಿತ್ತು. ಆದರೆ ನೀನೇನು ಮಾಡ್ತಿದ್ಯಾ, ನನ್ನ ವಿರೋಧ ಮಾಡ್ತಾಯಿದ್ಯಾ. ನೀನು ನನ್ನ ಮಾತು ಕೇಳಿ ರಾಮನ ಬಳಿ ಹೋದರೆ ನಿನಗೆ ಮರಣ ಸಂಭವಿಸಬಹುದು ಅಥವಾ ಸಂಭವಿಸದೇನೂ ಇರ್ಬೋದು, ಒಂದು ಬದುಕುವ ಸಾಧ್ಯತೆ ಇದೆ ರಾವಣನ ಪ್ರಕಾರ. ಆದರೆ ನೀನು ನನಗೆ ವಿರೋಧ ಮಾಡಿದ್ರೆ ನಿನ್ನ ಸಾವು ನನ್ನ ಕೈಲೇ ನಿಶ್ಚಿತ ಅಂತ ಹೇಳ್ಬಿಡ್ತಾನೆ.
ನೋಡು, ನಿನಗೆ ಯಾವ್ದು ಸರಿ ಅನ್ಸುತ್ತೋ ಹಾಗೆ ಮಾಡು, ನನ್ನ ಕೈಲಿ ಸಾಯ್ತೋ ಇಲ್ಲ ನನ್ನ ಸಹಾಯ ಮಾಡ್ತೀಯೋ ಅಂತ. ಆಗ ಮಾರೀಚ ಹೇಳ್ತಾನೆ, ಖಂಡಿತವಾಗಿಯೂ ನಾನು ರಾಮನ ಕೈಲೇ ಮರಣ ಹೊಂದಕ್ಕೆ ಇಷ್ಟಪಡ್ತೀನಿ, ಅದರಿಂದ ಅದೇ ಒಳ್ಳೇದು ನನಗೆ. ಅವನು ರಾಮನ ಕೈಲಿ ಸಾಯೋದ್ರಿಂದ ನಾನು ಕೃತಕೃತ್ಯನಾಗ್ತೀನಿ. ರಾಮನನ್ನು ನೋಡಿದ ಮಾತ್ರದಿಂದಲೇ ನಾನು ಸತ್ಯ ಅಂತಲೇ ಅರ್ಥ. ಇನ್ನು ಮತ್ತೆ ಅವನ ಮುಂದೆ ಹೋಗ್ತಿದ್ದೀನಿ ಅಂದರೆ ಅಂದರೆ ಅಷ್ಟು ಭಯ ಇದೆ ನನಗೆ ಅಂತ. ಅಂದ್ ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳು, ನೀನೇನಾದ್ರು ಸೀತಾಪಹರಣ ಮಾಡಿದ್ದೆ ಆದರೆ ನಿನ್ನ ಮಾ ನಿನ್ನ ಆಯುಸ್ ಕೂಡ ಮುಗೀತು ಅಂತ ತಿಳ್ಕೊಂಬಿಡು. ಅಷ್ಟೇ ಅಲ್ಲ, ಲಂಕಾಪಟ್ಟಣ ಮತ್ತು ರಾಕ್ಷಸರ ಎಲ್ಲರ ಕತೆ ಕೂಡ ಮುಗೀತು ಅಂತ. ಈಗ ನಿನಗೆ ನನ್ನ ಹಿತಕರವಾದ ಮಾತು ಹಿಡಿಸ್ಲಿಲ್ಲ. ಮರಣ ಸನ್ನಿಹಿತ ಆದಾಗ ಮನುಷ್ಯರು ಸಾಮಾನ್ಯವಾಗಿ ಸ್ನೇಹಿತರ ಹೇಳುವ ವಚನಗಳನ್ನು ಕೇಳುವುದಿಲ್ಲ ಅಂತ ಹೇಳಿ ಈ ರಾವಣನನ್ನು ತಡೆಯುವಂತಹ ಪ್ರಯತ್ನ ವಿಫಲ ಆಯಿತು ಅಂತ ಗೊತ್ತಾಗತ್ತೆ. ರಾವಣ ಹೇಳಿದ ಹಾಗೇನೆ ಇವನು ಬಂಗಾರದ ಒಂದು ಜಿಂಕೆಯ ವೇಷ ಧರಿಸ್ತಾನೆ. ಬಹಳ ದೀನನಾಗಿರ್ತಾನೆ, ಅವನಿಗಿಷ್ಟ ಇರೋದಿಲ್ಲ, ಆದರೆ ಮಾಡಲೇಬೇಕು, ಇಲ್ಲಾಂದರೆ ಅವನು ರಾಮ ನಿನ್ನನ್ನು ಕೊಲ್ತೀನಿ ಅಂತ ಭಯಪಡಿಸ್ತಾ ಇದ್ದಾನೆ. ನಿನಗೆ ಮಂಗಳವಾಗಲಿ ರಾಮ ರಾವಣ ಅಂತ ಹೇಳಿಬಿಟ್ಟು ನಿನ್ನ ಕಾರ್ಯಾರ್ಥವಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಸಿ ಜ ವೇಷ ಧರಿಸ್ಕೊಂಡು ಹೋಗ್ತಾನೆ. ಈ ಪ್ರಸಂಗ ಇಂದಿಗೂ ಬಹಳ ಪ್ರಸ್ತುತ ಇದೆ. ಜನರು ಎಷ್ಟೋ ಸಲ ಒಳ್ಳೆಯದನ್ನು ಹೇಳಿದ್ರೆ ಕೇಳಲ್ಲ, ತಾವು ಮಾಡಿದ್ದೇ ಸರಿ ಅನ್ನುವ ರೀತಿಯಲ್ಲಿ ವರ್ತಿಸ್ತಾರೆ. ಅವರಿಗೆ ವಿರುದ್ಧವಾಗಿ ಮಾತಾಡಿದ್ರೆ ಎಷ್ಟೋ ವೇಳೆ ನಮ್ಮಿಂದ ದೂರನೂ ಆಗಿಬಿಡ್ತಾರೆ. ರಾಮಾಯಣ, ಮಹಾಭಾರತ, ಭಾಗವತ ಈ ಥರ ನಮ್ಮಲ್ಲಿ ಸುಮಾರು ಹದಿನೆಂಟು ಪುರಾಣಗಳಲ್ಲಿ ಏನಿದೆ ಅನ್ ಅದರಲ್ಲಿ ಇಂತಹ ಅನೇಕ ಪ್ರಸಂಗಳಿ ಪ್ರಸಂಗಗಳಿದೆ. ಇವುಗಳು ಕತ್ ಕತೆಗಳು ಇದೆ. ಇವು ನಮ್ಮ ಬದುಕಿಗೆ ದಾರಿದೀಪವಾಗುವಂತಹವು. ಅವುಗಳನ್ನು ತಿಳಿಯುವಂತಹ ಪ್ರಯತ್ನನ ನಾವು ಮಾಡೋಣ. ಅದಕ್ಕಾಗಿ ದಯವಿಟ್ಟು ನೀವು ನನ್ನ ಸನಾತನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಸನಾತ ಸನಾತನ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ನನಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಸಿಗುತ್ತೆ. ಧನ್ಯವಾದಗಳು. ಜೈ ಹಿಂದ್.